ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾದ ಕೂಡಲೇ ರೈತರಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ಶಾಸನ ಮಾಡುತ್ತೇವೆ. ಮುಂಡರಗಿ ತಾಲೂಕಿನ ಹಾರೋಗೇರಿ ಮುರುಡಿ ಗ್ರಾಮಗಳ ಪ್ರಚಾರದ ವೇಳೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಹೇಳಿಕೆ. ಮುಂಡರಗಿ ತಾಲೂಕಿನ ಹಾರೋಗೇರಿ ಹಾಗೂ ಮುರುಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾವೇರಿ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಚುನಾವಣೆ ಪ್ರಚಾರ ಹಾಗೂ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಟಿಬಿ ಮೇಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಕಾರ್ಯಕ್ರಮದ ಕುರಿತು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಡಮನಿ ಮಾತನಾಡಿ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸಿದ್ದಾರೆ. ಕೇಂದ್ರ ಸರ್ಕಾರ ಸುಳ್ಳು ಭರವಸೆಗಳನ್ನು ನೀಡಿ ಜನರ ದಾರಿ ತಪ್ಪಿಸಿದ್ದು, ಇಂಥ ಬರಗಾಲ ಸ್ಥಿತಿಯಲ್ಲಿ ಕೂಡ ಬರಗಾಲ ಪರಿಹಾರ ನೀಡುತ್ತಿಲ್ಲ. ರಾಜ್ಯದಲ್ಲಿರುವ ಯಾವೊಬ್ಬ ಸಂಸದರು ಕೂಡ ಬರಗಾಲ ಪರಿಹಾರ ಕೇಳುತ್ತಿಲ್ಲ. ರಾಜ್ಯದ ತೆರಿಗೆ ಹಣವನ್ನು ಕೇಳಲು ಧೈರ್ಯ ಇಲ್ಲ. ಹೀಗಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಮುಂದೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಾಗೂ ಜನಸಾಮಾನ್ಯರ ಕಷ್ಟಗಳಿಗೆ ಬೆನ್ನೆಲುಬಾಗಿ ಕೇಂದ್ರದಲ್ಲಿ ಯಾರೇ ಇದ್ದರೂ ರಾಜ್ಯದ ಪರಿಹಾರ ಕೇಳುವಂತೆ ಕೆಲಸ ಮಾಡುತ್ತಾರೆ ಎಂದರು. ನಂತರ ಮಾತನಾಡಿದ ಹಾವೇರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ, ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆ ವೇಳೆ ಐದು ಗ್ಯಾರಂಟಿಗಳನ್ನು ನೀಡಿ ಆ ಐದು ಗ್ಯಾರಂಟಿಗಳನ್ನು ಪ್ರತಿಯೊಂದು ಮನೆ ಮನೆಗೆ ತಲುಪಿಸಿದ್ದು, ಜೊತೆಗೆ ಬರಗಾಲದ ಸಮಯದಲ್ಲಿ ಪ್ರತಿಯೊಬ್ಬರಿಗೆ ಶಕ್ತಿ ತುಂಬಲು ಗ್ಯಾರಂಟಿ ಪಂಚ ಯೋಜನೆಗಳು ಆರ್ಥಿಕವಾಗಿ ನೆರವಾಗಿದೆ. ಹೀಗಾಗಿ ನಿಮ್ಮೆಲ್ಲರ ಮನೆಯ ಬಾಗಿಲಿಗೆ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಯ ಋಣ ತೀರಿಸುವ ಅವಕಾಶ ನಿಮ್ಮೆಲ್ಲರ ಮನೆಗೆ ಬಂದಿದ್ದು, ತಾವೆಲ್ಲರೂ ಕೂಡ ಕ್ಷೇತ್ರ ಅಭಿವೃದ್ಧಿ ಹಾಗೂ ರೈತರ ಪರ ಯೋಜನೆಗಳಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದರೆ ಈ ದೇಶಕ್ಕೆ ಅವಶ್ಯಕತೆ ಇರುವ ರೈತರಿಗಾಗಿ ಉಪಯೋಗವಾಗುವ ಯೋಜನೆಗಳನ್ನು ಮಾಡುತ್ತೇವೆ. ಜೊತೆಗೆ ರೈತರಿಗೆ ವೈಜ್ಞಾನಿಕವಾದ ಬೆಂಬಲ ನೀಡುತ್ತೇವೆ ಎಂದು ಹೇಳಿದರು. ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಮ್ಮ ದೇಶದ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಅದು ಏಕೈಕ ಸರ್ಕಾರವಾಗಿದೆ. ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ ಮಾಡುತ್ತೇವೆ. ತಮ್ಮೆಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಾನು ಹೆಜ್ ಹೆಜ್ಜಾಗುತ್ತೇನೆ. ಇದು ದೇಶದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆಯಾಗಿದ್ದು, ತಾವೆಲ್ಲರೂ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೊಮ್ಮೆ ಮತ ನೀಡಿದರೆ ಕೇಂದ್ರ ಸರ್ಕಾರದಿಂದ ಮಹಾಲಕ್ಷ್ಮಿ ಯೋಜನೆಯ ಮೂಲಕ ಪ್ರತಿ ಮನೆಯ ಯಜಮಾನಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಹಾಕುವಂಥ ಗ್ಯಾರಂಟಿ ಯೋಜನೆ ನಮ್ಮ ಕೇಂದ್ರ ಸರ್ಕಾರ ಮಾಡುತ್ತದೆ ಎಂದರು. ನಂತರ ಮಾತನಾಡಿದ ರೋಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜಿ ಎಸ್ ಪಾಟೀಲರು, ಮುಂಬರುವ ಹಾವೇರಿ ಲೋಕಸಭಾ ಚುನಾವಣೆ ರಾಜ್ಯದ ಗ್ಯಾರಂಟಿ ಯೋಜನೆಗಳ ಒಂದು ಶಕ್ತಿಯಾಗಿದ್ದು, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಮುಟ್ಟಿಸಿದ್ದು, ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ರೈತರಿಗೆ ಹಾಗೂ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದು, ಬಿಜೆಪಿಯವರು ಹೇಳುತ್ತಾರೆ ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ನಡೆಸುತ್ತದೆ ಎಂದು ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಇದೆಲ್ಲ ಸುಳ್ಳು. ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ಐದು ವರ್ಷಗಳವರೆಗೂ ಐದು ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ವಿಶೇಷ ಮಾಡುತ್ತಾರೆ. ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗಾಗಿ ಮುಂದಿನ ವರ್ಷಕ್ಕೆ ಮೀಸಲಿಟ್ಟಿದ್ದೇವೆ. ರಾಜ್ಯ ಬರಗಾಲದಿಂದ ಸಂಕಷ್ಟಕ್ಕೆ ಸಿಲುಕಿದ್ದು, ಬರ ಪರಿಹಾರ ನೀಡುವಲ್ಲಿ ನರೇಂದ್ರ ಮೋದಿ ಕೇಂದ್ರ ಸರ್ಕಾರ ವಿಫಲವಾಗಿದೆ. ನಮ್ಮ ತೆರಿಗೆ ಹಣವನ್ನು ಕೂಡ ನಮ್ಮ ರಾಜ್ಯಕ್ಕೆ ಕೊಡುತ್ತಿಲ್ಲ. ನಮ್ಮ ಹಣ ಪಡೆಯಲು ಕೋರ್ಟ್ ಮೆಟ್ಟಿಲು ಹತ್ತುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಹದಿನೈದು ದಿನಗಳಲ್ಲಿ ಬೆಳೆ ಪರಿಹಾರ ನೀಡುವಂತೆ ಕೋರ್ಟ್ ಆದೇಶ ನೀಡಿದೆ. ಪ್ರತಿಯೊಬ್ಬ ಪುರುಷರು, ಮಹಿಳೆಯರು ಆರ್ಥಿಕವಾಗಿ ಸುದೃಢವಾಗಿ ಸಬಲರಾಗಲು ಗ್ಯಾರಂಟಿ ಯೋಜನೆ ಕಾರಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ Shobha Meti, S D Makandar, D D Mornal, Pulikesh Gowda Patil, Ravindra G V, Patragouda Patil, Bhuvaneshwari Kalkatgar, Maruti Mudiyammanavar, Basheer Sab Vaddatti, Ganesh Barmaknavar, Mahadevakkahalli, Babusab Arlapur, Basavaraj Kanvi ಮುಂತಾದವರು ಉಪಸ್ಥಿತರಿದ್ದರು. ವರದಿ Ranganath Kandagal, news forty three India, Mundargi.
ಇವತ್ತೇನವರು ಮಾಜಿ ಸಂಸದರು ಮತ್ತೆ ಈ ರಾಜ್ಯದ ಬಿಜೆಪಿ ಅಧ್ಯಕ್ಷ ಇದ್ರಲ್ಲ ಅನಂತ್ ಕುಮಾರ್ ಹೆಗಡೆ ಮತ್ತು ಕಟೀಲ, ಏನ್ ನಮ್ಮ ಸಂವಿಧಾನವನ್ನು ಸುಡ್ತೀವಿ ಅಂದ್ರ, ಹರಿದು ಹಾಕ್ತೀವಿ ಅಂತಂದ್ರ, ಸಂವಿಧಾನ ಬದಲಾವಣೆ ಆಗ್ಲೇಬೇಕು ಅಂತಂದ್ರ, ಅದಕ್ಕೆ ನಾಲ್ಕನೂರ್ ಹಿಡ್ದಾರ. ನಾಲ್ಕನೂರ್ ಅಂದ್ರೆ ಪಾರ್ಲಿಮೆಂಟ್ನೇ ಮೂರ್ನಾಲ್ಕು ಅಂಶ ಬಹುಮತ ಬಂದ್ರೆ ಮಾತ್ರ ಸಂವಿಧಾನಕ್ಕೆ ತಿದ್ದುಪಡಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಐತಿ. ಅದಕ್ಕೆ ಆ ಅಂಕಿ ಸಂಖ್ಯೆಯನ್ನು ಹಿಡ್ದಾರ. ಅದು ಸಾಧ್ಯ ಆಗ್ಬೋದಾ? ಅದಕ್ಕೆ ನಾವೆಲ್ಲ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ದೇಶದಲ್ಲಿ ಇಪ್ಪತ್ತಾರು ವಿರೋಧ ಪಕ್ಷಗಳು, ಇಪ್ಪತ್ತಾರು ವಿರೋಧ ಪಕ್ಷಗಳು ಇವತ್ತೆಲ್ಲರೂ ಒಂದಾಗಿವಿ ನಾವು. ಯಾಕೆ ಒಂದಾಗಿವಿ ನಾವೆಲ್ಲ? ಈ ಮೋದಿ ಅವರ ದುರಾಡಳಿತ, ಒಂದು ಹಿಟ್ಲರ್ ವರ್ತನೆ, ಇವನ್ನೆಲ್ಲ ನೋಡಿ ನಾವೆಲ್ಲ ಒಂದಾಗಿದ್ದೇವೆ. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಇಂಥ ಒಂದು ಚುನಾವಣೆಯನ್ನ I N D I ಒಕ್ಕೂಟವನ್ನು ಮಾಡಿಕೊಂಡು ಇವತ್ತು ನಾವು ಚುನಾವಣೆಯನ್ನ ಎದುರಿಸ್ತಾ ಇದ್ದೀವಿ ದೇಶದಾದ್ಯಂತ. ಅದಕ್ಕೆ ನಮಗೂ ಭರವಸೆ ಇದೆ, ಇವತ್ತು ಈ ಚುನಾವಣೆಯಲ್ಲಿ ದೇಶದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ಸಮ್ಮಿಶ್ರ ಸರ್ಕಾರ ಇವತ್ತು ಶತಸಿದ್ಧ ಸ್ಥಾಪನೆ ಆಕೈತೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೇಳ್ತಾ ಇದ್ದೇನೆ. ಅದಕ್ಕೆ ನಮ್ಮ ವರಿಷ್ಠರು ಇದನ್ನೆಲ್ಲ ಸ್ಟಡಿ ಮಾಡಿ ಒಂದು ಈಗ ನಾಲ್ಕೈದು ಕಾರ್ಯಕ್ರಮಗಳನ್ನ ಅತಿ ಜರೂರಿ ಇರ್ತಕ್ಕಂಥ.
ಏನಂತ ಓಟ್ ಕೇಳ್ತಿದ್ರು? ನಮ್ಮನ್ನ ನೋಡ್ಬೇಡ್ರಿ, ಏನ್ ನೋಡ್ರಿ ಅಂತ ಹೇಳಿ ಕೇಳಿದ್ರು ಓಟ್ ತಮಗೆಲ್ಲ. ಹಾ, ತಾವೆಲ್ಲ ಕೆಲ್ಸಕ್ಕೆ ಹೋಗಿ ಕೇಳಕ್ ಹೋದಾಗೂ ಏನ್ ಹೇಳ್ಯಾರ ಅವ್ರು? ಹಾ, ಅವ್ರನ್ನ ಕೇಳ್ರಿ ಅಂತ ಹೇಳ್ಯಾರ ಹೊರತು ಅವ್ರೇನ್ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿಲ್ಲ. ನಾವು ನೀವೆಲ್ಲ ಹೋಗ್ಲಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಈ ರಾಜ್ಯದ ದೊರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರ ಆದಿಯಾಗಿ ನಮ್ಮ ಎಲ್ಲಾ ಶಾಸಕರು ಹೋಗಿ ಕೇಂದ್ರಕ್ಕೆ ನಮಗೆ ಬರುವ, ನಮ್ಮ ರಾಜ್ಯಕ್ಕೆ ಬರುವಂತ ಅನುದಾನ ಕೇಳಿದ್ರೆ ಅವ್ರು ಹೇಳಿದ್ದಷ್ಟೇ, ನೀವ್ ಯಾರು ನಮಗ್ ಸಂಬಂಧ ಇಲ್ಲ ಅವ್ರನ್ನ ಕೇಳ್ಕೋವ್ರ. ಯಾರು ಬರ್ಲಿಲ್ಲ.
ನಮ್ಮ ರೈತರಿಗೆ ಇಂಥ ಬರಗಾಲದ ಪರಿಸ್ಥಿತಿಯೊಳಗ ನಮಗ ಬರಗಾಲದ ಪರಿಹಾರಗಳನ್ನು ನಾವು ಕೇಳಿದ್ರೆ ಅದಕ್ಕೆ ಸ್ಪಂದಿಸ್ಲಿಲ್ಲ. ಆದ್ರೂ ಸಹಿತ ನಮ್ಮ ರಾಜ್ಯ ಸರ್ಕಾರ ಅಂದ್ರೆ ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಯಾವಾಗ್ಲೂ ರೈತರ ಸಲುವಾಗಿ ರೈತರ ಪರವಾದ ಕೆಲಸ ಮಾಡ್ತೈತಿ ಅಂತ ಹೇಳಿ ಇವತ್ತು ಏನ್ ಬೇಕಾದ್ದಾಗ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಾದ್ರೂ ಅವ್ರಿಗೆ ಚೀಮಾರಿ ಹಾಕಿಸಿ ರೈತರಿಗೆ ಆ ಒಂದು ಬರ ಪರಿಹಾರ ಮುಟ್ಟಿಸಲೇಬೇಕು ಅಂತ ಇವತ್ತು ಹೋರಾಟ ನಡೆಸಾಕತ್ತಾರ. ಇಂಥ ಒಂದು ತತ್ವ ಆದರ್ಶದ ಮಾರ್ಗದರ್ಶನ ನನ್ನ ಪಕ್ಷದಿಂದ ನನಗೈತಿ, ಹೆಮ್ಮೆ ಅನಿಸ್ತೈತಿ. ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತೈತಿ, ಈ ವಿಧಾನಸಭೆ ಚುನಾವಣೆ ಮೊದ್ಲು ಎಲ್ಲ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅಣ್ಣಂದ್ರ ಎಲ್ಲ ಕೂಡಿರಿ, ತಾವು ನಮ್ಮೆಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೂಡಿರಿ. ತಮಗೆಲ್ಲ ಗೊತ್ತೈತಿ, ತಾವೆಲ್ಲ ಮನೆ ಮನೆಗೆ ಹೋಗಿ ಗ್ಯಾರಂಟಿಗಳ ಕಾರ್ಡನ್ನ ಮನೆಗೆ ಮುಟ್ಟಿಸಿ ಬಂದಿದ್ರಿ. ನಮ್ಮ ಮೇಟಿ ಅಣ್ಣವ್ರು ಹೇಳ್ದಂಗ ಇವತ್ತು ನನಗ ಆಶೀರ್ವಾದ ತಗೊಳಕ ಏನು ಈ ಎಂಟ ಎಂಟರಿಂದ ಒಂಬತ್ತು ತಿಂಗಳದೊಳಗ ಇವತ್ತು ತಮ್ಮ ಮುಂದೆ ಕಳ್ಸ್ಯಾರ. ಆದ್ರ ಹೆಂಗ್ ಕಳ್ಸ್ಯಾರ? ನಾ ಹೆಮ್ಮೆಯಿಂದ ಬಂದು ನಿಮ್ಗ ಆಶೀರ್ವಾದ ಕೇಳೋಂಗ್ ಕಳ್ಸ್ಯಾರ. ನಾ ಇವತ್ತು ಏನು ನಾವು ಹೇಳಿದ್ವಿ ಅದನ್ನ ಮನೆ ಮನೆಗೆ ಇವತ್ತು ಎಲ್ಲಾ ಗ್ಯಾರಂಟಿಗಳನ್ನ ಮುಟ್ಟಿಸಿ ಮನೆಗೆ ಒಂದು. ಆಮೇಲೆ ನೀವು ನಮ್ಮ ಮೇಲಿನ ಸಿಟ್ಟಿಗೆ, ಸಾಹೇಬ್ರ ಮೇಲಿನ ಸಿಟ್ಟಿಗೆ ಯಾವಾಗರ ಹೋಗಿ ಅಲ್ಲಲ್ಲ ಹೋಗಿ ಅದು ತಿಂಗಳ ಒಂದ್ ಲಕ್ಷ ಅಂತ ಹೇಳಿರಿ ನೀವು. ಮತ್ತೆ ಅದು ಗೃಹಲಕ್ಷ್ಮಿ ತಿಂಗಳ ಇಸ್ಕೊಂಡ್ ಗೊತ್ತಾಗ್ಬಿಟ್ಟೈತೆ ಅಕ್ಕರಿಗೆಲ್ಲ. ಅದು ಅದು ಒಂದು ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಬರ್ತೈತಿ. ನೀವೆಲ್ಲ ಮತ್ತೆ ಹೇಳ್ಬೇಕಾದ್ರೆ ಕರೆಕ್ಟ್ ಆಗಿ ಹೋಗಿ ಹೇಳ್ಬೇಕು, ಸರಿಯಾಗಿ ಹೇಳ್ಬೇಕು. ಇಲ್ಲ ಮಹಾಲಕ್ಷ್ಮಿ ಯೋಜನೆ ಒಂದು ವರ್ಷಕ್ಕ ಒಂದು ಲಕ್ಷ ರೂಪಾಯಿ ಅಂತ ಹೇಳ್ಬೇಕು, ತಿಂಗಳ ಅಂತ ಹೇಳ್ಬೇಡ್ರಿ ಅಣ್ಣ. ಅದ್ರೆಲ್ಲದರ ಜೊತೆ ಇವತ್ತು ನಮ್ಮ ರಾಮಕೃಷ್ಣ ದೊಡ್ಡಮನಿ ಸಾಹೇಬರು ನಮ್ಮೆಲ್ಲರ ನಾಯಕರು ಇವತ್ತು ಹೇಳಿದ್ರು ರೈತರ ಪರಿಸ್ಥಿತಿ ಏನೈತೆ ಅಂತ, ಗೊಬ್ಬರದ ಒಂದು ಬೆಲೆ ಏನಾಗೈತಿ ಅನ್ನೋದು ಗೊತ್ತೈತಿ. ನಿಮ್ಮೆಲ್ಲರ ಶಕ್ತಿ ನೀವು ತುಂಬಿ ಬಹಳಷ್ಟು ವಿಚಾರಗಳನ್ನ ನಾ ತಮ್ಮ ಧ್ವನಿಯಾಗಿ ಸಾಹೇಬರ ಮಾರ್ಗದರ್ಶನದಲ್ಲಿ, ಜಿ ಎಸ್ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾ ತಮ್ಮೆಲ್ಲರ ಧ್ವನಿಯಾಗಿ ನಿಂತೇ ನಿಲ್ತೇನೆ. ಇವತ್ತು ನಾವೆಲ್ಲ ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆಯ ಒಂದು ಕಾನೂನನ್ನ ತರಬೇಕಾಗಿದ್ದು ನಮ್ಮ ಕೇಂದ್ರದ ಒಂದು ಕಾನೂನನ್ನ ರೂಪಿಸ್ಬೇಕಾಗಿತ್ತು. ಅದರ ಸಲುವಾಗಿ ನಾ ತಮ್ಮೆಲ್ಲರ ಧ್ವನಿಯಾಗಿ ಲೋಕಸಭೆಯಲ್ಲಿ ಇದ್ದೇ ಇರ್ತೀನಿ, ಆ ಪ್ರಶ್ನೆನ ಕೇಳೇ ಕೇಳ್ತೀನಿ ಅನ್ನೋ ವಿಚಾರನ ತಮ್ಮ ಮುಂದೆ ಹೇಳ್ತಾ, ಅದ್ರ ಜೊತೆಗೆ ಹಲವಾರು ವಿಚಾರಗಳು ಈ ಭಾಗದಲ್ಲಿ ಉದ್ಯೋಗ ಸೃಷ್ಟಿ ಆಗಾಕ ಅನೇಕ ಕೈಗಾರಿಕೆಗಳ ಸ್ಥಾಪನೆ.
ಐದು ಕೋಟಿ ರೂಪಾಯಿದಲ್ಲಿ ಆ ಕೆರೆ ಪ್ರಾರಂಭ ಮಾಡ್ತೀವಿ ಈಗ. ಅದ ಚಿಕ್ಕ ಯಾವ ಎಲ್ಲಾ ದಾರಿಯನ್ನು ಎಲ್ಲ ತುಂಬಿಸ್ತೀನಿ. ನಿಮ್ ಚಿಕ್ಕ ಒಡ್ಡಟ್ಟಿ, ಡೋಣಿ ಎಲ್ಲಾ ಕೆರೆನೂ ತುಂಬಿಸ್ತೇನೆ. ಅದಕ್ಕೆ ನಿಮ್ಮ ಅದೇ ಜಾಲವಾಡಿಗೆ ಏತ್ ನೀರಾವರಿ ನಮ್ಮ ಬಹಳ ಹಳೆ ಕನಸದು. ಹೋದ್ ಸರಿನ ಅದು ಆಗ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಅವು ಆಗ್ಲಿಲ್ಲ. ಅದಕ್ಕೀಗ ಇವೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ನಿಮ್ಮೆಲ್ಲ ಉಳಿದಂತ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ನಾನು ಹೆಚ್ಚು ಕೊಟ್ಟು ಕೊಡ್ತೀನಿ, ನಿಮ್ ಜೊತೆ ಇರ್ತೀನಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ.